ನಮ್ಮ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ದುಡ್ಡಿದ್ದವರು ಏನ್ ಬೇಕಾದ್ರೂ ಮಾಡ್ತಾರೆ. ಎಂಥವರನ್ನ ತಮ್ಮ ಬಲೆಗೆ ಬೀಳಿಸ್ಕೊಂಡು ಕೆಟ್ಟದಾಗಿ ಬಳಸ್ಕೊಳ್ತಾರೆ. ಅದರಲ್ಲೂ ರಾಜಕೀಯ ನಾಯಕರಂತೂ ಕೇಳೋದೇ ಬೇಡ. ಅನೇಕ ರಾಜಕಾರಣಿಗಳು ಅವರ ಮಕ್ಕಳು ಅಮಾಯಕರನ್ನ ಬಳಸ್ಕೊಂಡು ಹೇಗೆಲ್ಲ ತೊಂದರೆ ಕೊಟ್ಟ ಆರೋಪಗಳಿವೆ. ಆದ್ರೆ ಅವು ಆರೋಪಗಳಾಗೇ ಉಳಿದಿರುತ್ತೆ ಹೊರತು ಸಾಬೀತು ಮಾಡೋಕ್ ಆಗಲ್ಲ. ಯಾಕಂದ್ರೆ ದುಡ್ಡು ಎಲ್ಲವನ್ನ ಮರೆಮಾಚಿ ಬಿಡುತ್ತೆ. ಈಗ ಇಂಥದ್ದೇ ಆರೋಪ ಬಿಜೆಪಿಯ ಮಾಜಿ ಸಚಿವ ಶಾಸಕ ಪ್ರಭು ಚೌಹಾಣ್ ಮಗನ ವಿರುದ್ಧ ಕೇಳಿಬಂದಿದೆ. ಬೀದರ್ನ ಔರಾದ್ ಶಾಸಕ ಪ್ರಭು ಚೌಹಾಣ್ ಮಗನ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಮದುವೆ ಆಗೋದಾಗಿ ನಂಬಿಸಿ ಲೈಂಗಿಕವಾಗಿ ಬಳಸಿಕೊಂಡು ವಂಚನೆ ಮಾಡಿದ್ದಾನೆ ಅಂತ ಯುವತಿಯೊಬ್ಬಳು ಮಹಿಳಾ ಆಯೋಗದ ಮೊರೆ ಹೋಗಿದ್ದಾರೆ. ಮಹಾರಾಷ್ಟ್ರ ಮೂಲದ ಯುವತಿ ಜೊತೆ ಶಾಸಕ ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತೈದರಂದು ಬೋಂತಿ ತಾಂಡದ ನಿವಾಸದಲ್ಲಿ ನಡೆದ ನಿಶ್ಚಿತಾರ್ಥ ಅದ್ಧೂರಿಯಾಗಿ ನಡೆದಿತ್ತು. ಆದ್ರೆ ನಿಶ್ಚಿತಾರ್ಥ ಆಗಿ ಎರಡು ವರ್ಷ ಆದ್ರೂ ಮದುವೆ ದಿನಾಂಕ ನಿಗದಿಯಾಗಿರ್ಲಿಲ್ಲ. ಹೀಗಾಗಿ ಯುವತಿ ಕುಟುಂಬಸ್ಥರು ಜುಲೈ ಐದರಂದು ಮಾಜಿ ಸಚಿವ ಪ್ರಭು ಚೌಹಾಣ್ ಮನೆಗೆ ತೆರಳಿ ಮದುವೆ ವಿಳಂಬದ ಬಗ್ಗೆ ಕಾರಣವನ್ನ ಕೇಳಿದ್ರಂತೆ. ಆಗ ಇಬ್ಬರು ಕುಟುಂಬದ ನಡುವೆ ದೊಡ್ಡ ಗಲಾಟೆಯಾಗಿದೆ. ಜುಲೈ ಐದರಂದು ಪ್ರಭು ಚೌಹಾಣ್ ನಿವಾಸದಲ್ಲಿ ಹಲ್ಲೆ ನಡೆದ ಬಳಿಕ ಬೀದರ್ನ ಹೋಕ್ರಾನ ಠಾಣೆಗೆ ಯುವತಿ ಕುಟುಂಬಸ್ಥರು ದೂರನ್ನ ಕೊಟ್ಟಿದ್ರು. ಆದರೆ ಪೊಲೀಸರು ದೂರು ಸ್ವೀಕಾರ ಮಾಡಿರಲಿಲ್ವಂತೆ. ಹೀಗಾಗಿ ಜುಲೈ ಹದಿನೇಳರಂದು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ದೂರಿನಲ್ಲಿ ಸಚಿವರ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಮದುವೆಗೂ ಮುಂಚೆ ಹೊಂದಾಣಿಕೆ ಆಗ್ಲಿ ಅಂತ ಮಹಾರಾಷ್ಟ್ರದ ವಿವಿಧ ಕಡೆ ಇಬ್ಬರನ್ನು ಕಳುಹಿಸಿದ್ರಂತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹಾಗೂ ಏಪ್ರಿಲ್ನಲ್ಲಿ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಪ್ರತೀಕ್ ಚೌಹಾಣ್ ಒತ್ತಾಯಪೂರ್ವಕವಾಗಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ. ಆದ್ರೆ ಮದುವೆ ಅಂತ ಮನೆಗೆ ಹೋದ್ರೆ ನಮ್ಮನ್ನ ಹೀಯಾಳಿಸಿ ಕಳಿಸಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ.
दिसंबर को मेरी इंगेजमेंट हुई थी दो हज़ार तेईस में। तो अभी अ, शादी की डेट के लिए गए थे तो वो शादी के लिए मना कर रहे हैं, इसलिए मैंने अ, महिला यहाँ पे महिला आयोग में मैंने कंप्लेन दी है। अभी देखते हैं वो क्या करते हैं।
ಆದ್ರೆ ಈ ಸ್ಟೋರಿಗೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಮಾಜಿ ಸಚಿವ ಪ್ರಭು ಚೌಹಾಣ್ ಅವರೇ ಮುಂದೆ ಬಂದಿದ್ದಾರೆ. ಮಗನ ಮೇಲೆ ಆರೋಪಕ್ಕೆ ತಿರುಗೇಟು ನೀಡಿದ್ದು, ಯುವತಿಗೆ ಬೇರೆಯವರ ಜೊತೆ ಸಂಬಂಧ ಇದೆ ಅಂತ ಆರೋಪ ಮಾಡಿದ್ದಾರೆ. ಯುವತಿ ಬೇರೆಯವರ ಜೊತೆ ಫೋನ್ನಲ್ಲಿ ಮಾತಾಡ್ತಾಳೆ, ಆಕೆ ಬೇರೆಯವರ ಜೊತೆ ಚಾಟಿಂಗ್ ಮಾಡ್ತಾಳೆ ಅಂತ ನನ್ನ ಮಗ ಹೇಳಿದ್ದಾನೆ. ಇದರ ಬಗ್ಗೆ ಅವಳಿಗೆ ಅವರ ಪೋಷಕರಿಗೆ ತಿಳಿಸಿ ಬುದ್ಧಿ ಹೇಳಿದ್ರು ಕೂಡ ಆಕೆ ಚಾಟಿಂಗ್ ನಿಲ್ಲಿಸಿಲ್ಲ. ಅವಳಿಗಿಂತ ಮೊದಲು ನಾವು ಮಹಿಳಾ ಆಯೋಗಕ್ಕೆ ದೂರು ಕೊಡ್ಬೇಕಿತ್ತು. ಒಂದು ಸಲ ಗಂಡನಿಗೆ ಸಂಶಯ ಬಂದ್ಮೇಲೆ ಅದು ಸಂಸಾರ ಮಾಡೋಕ್ ಸರಿಯಾಗಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹುಡುಗಿ ಮಾತಾಡಿರೋ ಆಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ.
ಎಲ್ಲ ನಮ್ಮ ಹಸ್ಬೆಂಡ್ಗೆ ಸಂಶಯ ಬಂದ್ರೆ, ಒನ್ ಟೈಮ್ ಸಂಶಯ ಬಂದ್ರೆ ಮುಂದೆ ನೂರು ವರ್ಷ ಯಾವ ಬದುಕಬೇಕು ಆಗಲ್ಲ. ಹಿಂಗ ಚರ್ಚೆ ಆಯ್ತು. ಆಮೇಲೆ ಒಂದು ಯಾರಿಲ್ಲ, ಬಹಳ ಚಾಟಿಂಗು, ಬಹಳ ವಿಡಿಯೋ, ಬಹಳ ಬೇರೆ ಬೇರೆ. ಅದಕ್ಕಾಗಿ ಎಲ್ಲ ತೀರ್ಮಾನ ಮಾಡಿದ್ರು, ಈ ಒಂದು ಈ ಆಗಲ್ಲ ಬೀಗಲ್ಲ, ಎಲ್ಲಿ ಪೂರ್ಣ ಮಾಡೋಣ, ಸ್ಟಾಪ್ ಮಾಡೋಣ. ಅವರ ಸ್ವಂತ ತಂದೆ ಯಾರು ನಿನ್ನೆ ಹೋಗ್ಯಾರ, ಬೇರೆ ಮಾತು ಕೇಳಿ ಬೆಂಗಳೂರು ಹೋಗ್ಯಾರ, ಅವರ ತಂದೆ ನಾಮದೇವ್ ರಾಠೋಡ್ ಅವ್ರ ತಂದೆ ಸಮಕ್ಷ, ಮೂರು ವಕೀಲ್ ಸಮಕ್ಷ, ಬಾಕಿ ತಾಂಡ ನಾಯಕ್ ಕಾರ್ಭಾರಿ ಎಲ್ಲ ನಾವು ಸಮಕ್ಷ, ಅವರೆಲ್ಲ ನಮ್ಮ ಹುಡುಗರ ಮಿಸ್ಟೇಕ್ ಇದೆ, ಹುಡುಗಿರ್ ಗಲ್ತಿ ಆಗಿದೆ, ಅದಕ್ಕಾಗಿ ಎಲ್ಲಿ ನಾವು ಎಲ್ಲ ಪೂರ್ಣ ವಿರಾಮ ಮಾಡೋಣ. ಯಾರು ಹೇಳಿದ್ರು ಒಂದು ನವೆಂಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಈ ನೋಟಿಸ್ಗೆ ವಿತ್ ಪ್ರೂಫ್ ವಿತ್ ಫೋಟೋ ಎಲ್ಲ ನಾವು ಭೇಟಿ ಮಾಡ್ತೀನಿ, ಆಮೇಲೆ ರಿಪ್ಲೈ ಮಾಡ್ತೀನಿ. ಒಂದು ಈಗ ಏನು ನೋಟಿಸ್ ಬಂದಿಲ್ಲ, ನೋಟಿಸ್ ಬಂದಿಲ್ಲ. ನೋಟಿಸ್ ಬಂದ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೀನಿ ವಿತ್ ಪ್ರೂಫ್. ತಮ್ಗೆ ಏನ್ ತೋರಿಸಿಲ್ಲ, ಸಿ ಟೇಲರ್ ಪಿಕ್ಚರ್ ಬಹಳ ಪಿಕ್ಚರ್ ನಾನು ಎಲ್ಲಿ ತೋರಿಸ್ತೀನಿ? ಪದೇ ಪದೇ ಹೇಳ್ತಾರೆ ನಮ್ಮ ಮಗಳು, ಪದೇ ಪದೇ ಹೇಳ್ತಾ ಇದ್ದಾನೆ, ಬಟ್ ನಾನು ಮಜೂರ್ ಮಜೂರ್ ಮಾಡಿದ್ರಿ ನಾವು ತೋರಿಸಿದೀವಿ ಶ್ರೀಪರ್ ಟೇಲರ್. ಅದಕ್ಕಾಗಿ ಈ ಷಡ್ಯಂತ್ರ ಪ್ರಭು ಚೌಹಾಣ್ಗೆ ಮುಗಿಸ್ಬೇಕು, ಬೇರೆ ಏನಿಲ್ಲ. ಹುಡುಗಿ ಬಗ್ಗೆ ನಮ್ಗೇನಿಲ್ಲ, ನಮ್ಮ ನಮ್ಗರವ್ರ ಬಗ್ಗೆ ಏನಿಲ್ಲ. ಅವ್ರ ಹಿಂದೆ ತಾವು ಹುಡುಗಿ ಸ್ಟೆಪ್ ನೋಡಿದಿರಿ, ಅವ್ರು ಹೇಳಿದ್ರು ತಾವು ಬೀದರ್ ದುಶ್ಮನ್ ತಾವ್ ನೋಡಿದಿಲ್ಲ, ವಾಪಸ್ ತೋರಿಸ್ಲಿ, ವಾಪಸ್ ತೋರಿಸ್ಲಿ. ಏ ಇಲ್ಲ ತಗೋ, ನಾವು ಕರೆಕ್ಟ್ ತಮ್ಮ ಕೂಡ ಇದ್ರ ಅವ್ರು ನಾಳೆ ಏನ್ ಹೇಳ್ತಾರೆ ಅವ್ರು ಗೊತ್ತಾ, ಅವ್ರು ಏನ್ ಮಾಡ್ತಾರೆ, ವೇಟ್ ಮಾಡ್ತಾರೆ, ವಾಪಸ್ ಮಾಡ್ಲಾಕ ಮಾಡ್ಲಿ. ಬಟ್ ಹುಡುಗಿ ಹೇಳಿದ್ರು ತುಂಬಾ
हमें कहीं इंटरेस्ट नहीं जे तुम्हारा दुश्मन नहीं बहुत सारे तुम्हारा गलत हमें के कहीं ये वो कहीं बोली हमें को हम बोला हम क्या था तुम्हारा दुश्मन जो था तुम्हारे बीदर जिला में वो लोग हमारे घर आए हमें पूछने कहीं करे तो कहीं को।
ದುಶ್ಮನ್ ಟ್ಯಾಲಿ ಆಯ್ತು, ದುಶ್ಮನ್ ಟ್ಯಾಲಿ ಆಯ್ತು.
ಹುಡುಗಿರ್ ಫೋಟೋ ತೋರಿಸ್ರಿ ಸರ್.
ಹಾ,
ಕರೆಕ್ಟ್ ಕಾಣಿಲ್ಲ,
ಉದ್ಗಿರ್
ಕರೆಕ್ಟ್ ಕಾಣಿಸಿಲ್ಲ.
ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಮ್ಮ ಹುಡುಗಿ, ನಮ್ಮ ಪತ್ರಿಕ ಅವರು ಹುಡುಗಿ ನೋಡ್ಬೇಕು, ಅದಕ್ಕಾಗಿ ನಾವು ಕಳೆದ ಮೇಲೆ ಬೇರೆ ಬೇರೆ ಕಡೆಯಿಂದ ಸ್ಥಳ ಬಂದ್ರು ಎರಡು ಮೂರು. ಈ ಉದ್ಗಿರಿ ಸ್ಥಳ ಬಂದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ್ಮೇಲೆ ಟೀಕದಪ್ಪ ಮಾಡೋಣ. ಅವ್ರು ಹೇಳಿದ್ರು ಸರ್ ಅವ್ರು ಗರೀಬ, ಗರೀಬಿಲ್ಲ ನಮ್ದು, ನಮ್ಮ ನಮ್ಗೆ ಬೇಕು. ಅವ್ರು ರಾಠೋಡ ಚೌಹಾಣ್ ಇದ್ನಿ ಬರುತ್ತದೆ. ಹುಡುಗರು ಹೇಳಿದಿಲ್ಲಪ್ಪ ನೋಡಿ, ಹುಡುಗರು ಪಸಂದ್ ಇದೆ. ಅದಕ್ಕಾಗಿ ನಾವು ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಅವರು ಬಂದ್ರು. ನಮ್ಮ ಜನ, ನಾನು ಹೋಗಿ ನಮ್ಮ ಜನ ಹೋದ್ರು. ನಮ್ಮ ಸಂಸ್ಕೃತಿ, ನಮ್ಮ ರೀತಿ ರಿವಾಜ, ನಮ್ಗೇನವ ಹಿಂದೂ ಹಿಂದೂ ಧರ್ಮದಲ್ಲಿ ಅಥವಾ ನಮ್ಮ ಬಂಜಾರಾನಲ್ಲಿ ಏನ್ ಮಾಡ್ಬೇಕು ನಾವೆಲ್ಲ ಮಾಡಿ ಫಸ್ಟ್ ಇಪ್ಪತ್ತೆರಡರಿಂದ ಪ್ರಾರಂಭ ಆಯ್ತು. ಇಪ್ಪತ್ತ್ ಮೂರಿಗೆ ಮಹಾರಾಷ್ಟ್ರ ಯುವತಿ ಜೊತೆ ಎಂಗೇಜ್ಮೆಂಟ್ ಆಯ್ತು.
ಸದ್ಯ ಯುವತಿ ಹಾಗೂ ಅವರ ಕುಟುಂಬಸ್ಥರ ಆರೋಪಕ್ಕೆ ಪ್ರಭು ಚೌಹಾಣ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಸಂಬಂಧಕ್ಕೆ ಬಹುತೇಕ ತಿಲಾಂಜಲಿ ಇಟ್ಟಂತಿದೆ. ಏನೇ ಆದ್ರೂ ಬಡವರ ಮನೆಯ ಹೆಣ್ಣು ಮಕ್ಕಳು ಇಂಥ ದೊಡ್ಡ ನಾಯಕರ ಸಂಬಂಧ ಬೆಳೆಸೋಕ್ ಮುಂಚೆ ಯೋಚನೆ ಮಾಡಬೇಕು. ಆದ್ರೆ ಈಗ ಕಾಲ ಮೀರಿ ಹೋಗಿದೆ. ಈಗಾಗಲೇ ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದು ಹೋರಾಟ ಮುಂದುವರಿಸ್ತಾರ ಅಥವಾ ಎಲ್ಲಾ ಮರೆತು ಹೊಸ ಜೀವನ ಆರಂಭಿಸ್ತಾರ ಕಾದ್ ನೋಡ್ಬೇಕಿದೆ.
ಏನೋ ಕೊಡಲ್ಲ ಅಂತ.
ಏನಂತ ಹೋಗಂಗಿಲ್ಲ.
ಹಾಂ, ಅಕ್ಕಿ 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 ಓಜಿ ಅವಾಗ ಅಣ್ಣವ.